ಸೊ ಗಾಯ್ಸ್, ಇವತ್ತೊಂದು ಕೆಲಸ ಇದೆ. ಸೊ ಫಸ್ಟ್ ಎಲ್ಲ ಕೆಲಸ ಮುಗಿಸೋಣ. ಅದರ ನಮ್ಮ ಹುಡುಗನ ಬರ್ತಡೇ ಇತ್ತು. ಸ್ವಲ್ಪ ಎಲ್ಲ ಆಶ್ರಮಕ್ಕೆಲ್ಲ ಊಟ ಕೊಡ್ಬೇಕಂತ ಪ್ಲಾನ್ ಮಾಡಿದ್ದೀವಿ. ಸೊ ಅಡುಗೆ ಎಲ್ಲನೂ ರೆಡಿ ಆಗಿದೆ. ಸೊ ನಾನೇ ಲೇಟಾಗಿ ಎದ್ದಿದ್ದೀನಿ ಇವತ್ತು. ಬೇಗ ಬರ್ರಿ ಅಂತ ಒದರಾಡಕತ್ತಿದ್ದ ಅವನು. ಸೊ ಈಗೆಲ್ಲ ಹುಡುಗರು ಬರ್ತಾ ಇದ್ದಾರೆ. ಆಟೋ ಕಳಿಸಿದ್ದೀವಿ ಮುಂದ್ಗಡೆ, ಆಟೋ ಒಳಗೆಲ್ಲ ಫುಡ್ ಇಟ್ಟೆಲ್ಲ ಕಳಿಸಿದ್ದೀವಿ. ಸೊ ಹುಡುಗರು ಬರ್ತಿದ್ದಾರೆ. ನಾನು ಗಾಡಿನೂ ಇಲ್ಲೇ ಪಾರ್ಕ್ ಮಾಡಿದ್ದೀನಿ ಇವಾಗ. ಸೊ ಅವ್ರ ಗಾಡಿ ಮೇಲೆ ಹೋಗೋದು ಇವಾಗ. ಬರ್ತಾರಂತೆ, ಹೋಗೋಣ ಇವಾಗ.
Three, two, one, go!
Finally ನಮ್ಮ ಹುಡುಗ ಬಂದ. ಸೊ ನಮ್ಮ ಬರ್ತಡೇ ಬಾಯ್, ಹ್ಯಾಪಿ ಬರ್ತಡೇ ಮತ್ತೆ. ಎಲ್ಲದಾರ ಹುಡುಗರೆಲ್ಲ? ಆಟೋದಾಗ ಎಲ್ಲಿ? ಬಂದು ಹಿಂಗ ಗುತ್ತಾರ ನೋಡಿ, ಹಿಂಗ ಗುತ್ತಾರ ನೋಡಗ, ಈಟ್ರಾಗ ಗುತ್ತಾರ ಹಿಂಗ.
ಅಲ್ಲ.
ಆಯ್ತು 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 ಆಯ್ತು.
ಏ, ಹೇಳ್ತಿಲ್ಲಮ್ಮ ಸ್ವಲ್ಪ ನೀರಾರ.
ಸರಿ ಆಯ್ತು. ಸೊ ಗಾಯ್ಸ್, ಇವಾಗ ಇಲ್ಲಿ ಒಂದು 5 ಡಜನ್ 6 ಡಜನ್ ತೊಗೊಂಬಿಡಮಲ್ಲ. ಐದಾ? ಐದಾ? ಹಾಂ, ಬಂದ್ರು ನೋಡಿ ಇವ್ರಿಬ್ರು ಕಳ್ಳರು. ಡಜನ್ ತಗೋಬೇಕಂತ ಮಾಡಿದ್ದೀವಿ ಬನಾನ.
ಆಯ್ತು.
ಐದು ತೊಗೊಂಬಿಡಮ್ ಲೇಮ, ಸಾಕು. ಆಚೆ ಇದೆ. ಅಲ್ಲಿ ಇಟ್ಬಿಡು ಮಲ್ಯ ಕೆಳಗ. ಹಾಂ, ಅಲ್ಲೇ ಇಡು. ಹಾಂ, ಬಿಡು ಬಿಡು. ಫೈನಲಿ ಆಶ್ರಮದ ಹತ್ರ ಬಂದೀವಿ. ಸೊ ಇಲ್ಲೇ ನಮ್ಮ ಕೊಪ್ಪಳ ಗೋವಿಮಠದ ಇದೆ, ಇದೇ ಆಶ್ರಮ. ಸೊ ಯಾರಾದ್ರೂ ಹೆಲ್ಪ್ ಮಾಡಂಗಿದ್ರೆ ಬಂದು ಮಾಡ್ಬೋದು. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇಲ್ಲಿದೆ ನೋಡಿ, ಇದೇ ಎಂಟ್ರೆನ್ಸು. ಸುರಭಿ ರುದ್ರಾಶ್ರಮ ಇದೆ. ಸೊ ಮಾಮ ಎಲ್ಲರೂ ಊಟ ಕೊಟ್ಬಿಟ್ರೆ ಅವಾಗ ಅವ್ರದ್ದು ಟೈಮ್ ಆಗ್ಬಿಟ್ಟೈತೆ ಗಾಯ್ಸ್. ನಾವು ಲೇಟಾಗಿ ಬಂದ್ಬಿಟ್ಟಿವಿ ಸ್ವಲ್ಪ.
ಕ್ಯಾಪ್ಚರ್ ಮಾಡ್ಕೊಂಬಿಡ್ರಿ.
ನೀನು ತಗೊಂಬ, ಬಾಕ್ಸ್ ತಗೊಂಬ ಹಿಡ್ಕೊಂಡು.
Three, two, one, go!
ಆರಾಮದಿರ್ಯಾ? ಹೋದ್ ಸರಿ ಬಂದಿದ್ನಲ್ಲ, ಬರ್ತಡೇ ಇತ್ತಲ್ಲ ಲಾಸ್ಟ್ ಟೈಮ್, ನೆನಪೈತ್ರಿ? ಆರಾಮದಿರಲ್ಲ?
ಮಾವ ಬಾಯ್ಲೆ ನಡಿ. ಇವ್ರಿಗೆ ನಮ್ಮ ಲಾಸ್ಟ್ ಆಮೇಲೆ ಎಲ್ಲ ಮುಗಿದ್ಮೇಲೆ ಮತ್ತೆ ಒಟ್ಟು ಏನಾರು ಇತ್ತಪ್ಪ ಅಂದ್ರೆ ಇದು ಮಾಡಕ್ಕೆ ಬರ್ತದ.
ಆಯ್ತು. ಓಕೆ ಓಕೆ, ಅಷ್ಟೇ.
ನೋಡ್ರಿ.
ನಮ್ಮಿಂದ ಇಲ್ಲ ಬರಲ್ಲ.
ಸೊ ಗಾಯ್ಸ್, ನಮ್ಮ ಮಾವರು ಎಲ್ಲರ್ಕಿಂತ ಹೆಚ್ಚಾಗಿ ಭಾಳ ಇವರೇ ಶ್ರಮ ಪಟ್ಟಾರ ಇದಕ್ಕೆ. ಆಟೋ ಓಡಿಸ್ಕೊಂಡ್ ಬಂದಾರ ಅಲ್ಲಿಂದ ಇಲ್ಲಿ ತನಕ. ಇವ್ರಿಗೆ ಒಂದು thanks ಇವರಿಗೆ. ನಮ್ಮ ಮಾವನ ವಿಡಿಯೋ ಬಂದಿಲ್ಲ ಅಂತಂದು ಅದಕ್ಕೆ ಇದನ್ನ ತೋರ್ಸಿನಿ ಈಗ.
ಬಾ, ಯೂಟ್ಯೂಬ್ನಾಗ ಬರ್ತೀವಿ ಬಾ ನೀವು ಇವತ್ತು. ಯೂಟ್ಯೂಬ್ನಾಗ ಲಿಂಕ್ ತೋರಿಸ್ತೀನಿ ನೋಡಿ, ನೋಡಿ, ಯೂಟ್ಯೂಬ್ನಾಗ ಬರ್ತೀವಿ ಇವತ್ತು.
ಯಾರ್ಯಾರು ಹೋಗಿರಪ್ಪ? ಚೇತ ಇರ್ತೀಯಾ? ಮಂಜ, ಬಟ್ಟೆ ಗಿಟ್ಟೆ ತೊಗೊಂಬಂದಿಲ್ಲ? ಹಾ?
ಇಲ್ಲೇ.
ಇಲ್ಲೇ ಇರ್ತೀಯಾ? ಹಾ? ನೀನು ಇರ್ತೀಯಾ?
ಬಟ್ಟೆ ಒಂದ್ ತಂದಿಲ್ಲ.
ಏ ಬೇಡ, ಇಲ್ಲಿ ಅಜ್ಜರು ಜೋತ್ರ ಗೀತ್ರ ಇಸ್ಕೊಡಿಸ್ತೀವಿ, ತಲೆ ಕೆಡ್ಸೋಣಕ್ ಹೋಗ್ಬೇಡ.
ಪರ್ಮನೆಂಟ್ ಪರಂ ಸುಖವಾಗಿ ಇಲ್ಲೇ ಇರ್ತೀನಿ.
ಹಂಗಲ್ಲಪ್ಪ, ಇಲ್ಲಿ ಅಜ್ಜರು ಜೋತ್ರ ಗೀಸ ಇಸ್ಕೊಡಿಸ್ತೀನಿ. ಏನ್ ಮಾವ?
ಅಷ್ಟ್ ಮಾಡ್ರಿ, ಜೀವನನೇ ಬೇಸರ ಆಗೋಗ್ಬಿಟ್ಟೈತ. ಆರಾಮ್ ಇಲ್ಲಿ ನಿಂತ್ಕೊಂಡಾರ ಸಾಕ್ ಸಣ್ಣ.
ಎಷ್ಟ್ ಜನ ಅದಾರ ಇಲ್ಲಿ? ಒಂದ್ 50 ಜನ ಅದಾರಲ್ಲ? ಅಷ್ಟೇ ಅದಾರ?
ಜಗ್ ಜನ ಇದ್ರು.
ಹೋದ್ ಸಲ ಭಾಳ ಜನ ಇದ್ರು, ಒಂದ್ 70 ಜನ ತನಕ ಇತ್ರಿ ಫಸ್ಟ್ ಸ್ಟ್ರೆಂತ್ ಇಲ್ಲಿ ಇದ್ರದ.
ಹಾ. ಸಲ ಬಂದಿದ್ವಲ್ಲ, 50 ಜನ ಇದ್ರು.
ಗಾಯ್ಸ್, ಈಗ ಕೇಕ್ ಕಟ್ ಮಾಡಬೇಕು. ಸೊ ಕೇಕನ್ನು ತಂದಿದ್ದೀವಿ ನಮ್ಮ ಹುಡುಗನಲ್ಲಿ. ಬಾಲೆ ಚೇತ. ಏ ಒಂದು ಲೇಟ್ ಆಗತ್ತೆ ಬಾಲೆ.
ಹಾ, ಅಷ್ಟೊತ್ತು ಬೇಕೇ ಬೇಕು. ಅಷ್ಟರಲ್ಲಿ ಏ ಕೊಡೋದು.
ನಮಸ್ಕಾರ. ಇದು ಸುರಭಿ ರುದ್ರಾಶ್ರಮ ಅಂತ. ಇದು ನಮ್ಮ ಕೊಪ್ಪಳದ ಗವಿಮಠದ ಹಿಂದ್ಗಡೆ ಐತಿ ಇದು. ಸೊ ಇಲ್ಲಿ ಎಲ್ಲ ವಯಸ್ಸಾದರ ಇರ್ತಾರ. ಸೊ ಅಲ್ಲಿ ಡಿಸ್ಪ್ಲೇದ ಮೇಲೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಒಂದು ಕೊಡ್ತೀನಿ ನಾನು ನಿಮ್ಗೆ. ಸೊ ಯಾರಿಗಾದ್ರೂ ಸಹಾಯ ಮಾಡೋ ಅವಶ್ಯಕತೆ ಇತ್ತಪ್ಪ ಅಂದ್ರೆ, ಸೊ ಆ ನಂಬರಿಗೆ ಫೋನ್ ಮಾಡಿರಿ. ಸೊ ಇಲ್ಲಿ ಎಲ್ಲ ಇನ್ಚಾರ್ಜ್ ಇರ್ತಾರ, ಅವ್ರ ನಂಬರ್ ಹಾಕಿರ್ತೀನಿ ನಾನು ನಿಮಗೆ. ಹಂಗೇನಾದ್ರು ಇತ್ತಪ್ಪ ಅಂದ್ರೆ, ಹೆಲ್ಪಿಂಗ್ ಮಾಡೋದಿದ್ರೆ ಫೋನ್ ನಂಬರ್ ತಗೋರಿ, ಹೆಲ್ಪ್ ಮಾಡಿರಿ.
ಆದ್ರೆ ಎಷ್ಟೋ ಜನ.
ಇಷ್ಟ ಜನ ಏನ್ರಿ?
ಆದ್ರೆ ಎಷ್ಟೋ ಜನ ಆಡ್ರಿ.
ಈ ರೂಮ್ನಾಗ ಮತ್ತೆ ಆ ಕಡೆ ರೂಮ್ನಾಗ ಆ ಕಡೆ ಎಷ್ಟ್ ಜನ ಅದಾರ?
ಆ ಕಡೆ ಅದಾರ್ರಿ. ಈ ರೂಮ್ನಾಗ ಒಂದ್ ಏಳು ಮಂದಿ ಅದಾರ್ರಿ. ಆ ಕಡೆ ಗಂಡು ಮಕ್ಳು ಭಾಳ ಮಂದಿ ಅದಾರ, ಒಂದು 10-12 ಮಂದಿ ಅದಾರ.
ಯಾವ್ರವ್ರ ನಿಮ್ದು?
ನಮ್ದು ಕಾಡ್ಗೆ ತಕ್ಕ ಬೂದ್ಗುಂಪ್ರಿ.
ಬೂದುಗುಂಪಿ ಅನ್ರಿ?
ಊರು ಇಲ್ಲೇ?
ಇದ ಅಲ್ರಿ.
ಅಲ್ಲಿ ಕಾಟಿಗೆ, ಕಾಟಿಗೆ ಬೂದುಗುಂಪಿ.
ದಡೋಣಿ ಬೂದ್ಗುಂಪಿ.
ನಿಮ್ದವ್ರ? ತಳಕಲ್ ಇಲ್ಲಿ.
ತುಂಬ ನೀವು ಹುಷಾರಿಲ್ಲನ್ರಿ?
ಅದೇ ರಾತ್ರಿ ನಿದ್ದೆ ಬಿದ್ದಿಲ್ರಿ, ಅದಕ್ಕೆ ಮಕ್ಕೊಂಡು ಅಂತೇಳಿ ಮಕ್ಕೊಂಡೆ ಬಂದು.
ಆಯ್ತು ಆಯ್ತು.
ಗಂಟೆ ಒಂದು ಐತಲ್ರಿ ಈಗ ಹೊತ್ಕೊಂಡಾರ ಕಟ್ಕೊಂಬದ್ ಹಾಕಲ್ಲ.
ರೆಸ್ಟ್ ಮಾಡಿ. ಹೌದು ಹೌದು.
ನಿಮ್ಗೆ ಏನ್ ಸಮಸ್ಯೆ ಇತ್ತಪ್ಪ ಅಂದ್ರು ಅವ್ರಿಗೆ ಇವ್ರು ಇನ್ಚಾರ್ಜ್ ಹೇಳ್ರಿ.
ತಳಕಲ್ಲನ್ರಿ?
ಹಾ ಮರ, ಏನಾರು ಇತ್ತಪ್ಪ ಅಂದ್ರೆ ಸಮಸ್ಯೆ ಅವ್ರು ಇವ್ರಿಗೆ ಹೇಳ್ರಿ, ಇನ್ಚಾರ್ಜ್ ಅವ್ರಿಗೆ.
ಕೊಡ್ತಾರ್ರಿ.
ನಮಗೆ ಫೋನ್ ಮಾಡ್ತಾರೆ, ನಾವು ಮಾತಾಡೀವಿ.
ಅದೇನೈತೆ ನಾವು ಇದು ಮಾಡ್ತೀವಿ.
ಹಂಗೇನಾರ ಇದು ಮಾಡ್ತೀವಿ ನಾವು.
ಬಾಕಿನ ಇರ್ತಾರ.
ನಾವು ಇಲ್ಲೇ ಕೊಪ್ಪಳದಾರ ರೀ.
ಅಲ್ಲ ರೀ, ನಾವು ಕೊಪ್ಪಳದಾರ.
ಏನಾರು ಇತ್ತಂದ್ರೆ ಇದು ಮಾಡ್ತೀವಿ. ಹಾ ರೀ, ಎಲ್ಲ ಆರಾಮದಿರಲ್ಲ ಒಟ್ಟು?
ಹ್ಞೂ, ಆರಾಮಿದೀವಪ್ಪ.
ಊಟ ಗೀಟ ಎಲ್ಲ ಚಲೋ ಐತಿ?
ಹಾಂ, ಚೆನ್ನಾಗಿ ಕೊಡ್ತಾರ, ಚೆನ್ನಾಗಿ ನೋಡ್ಕೊಂತಾರಪ್ಪ.
ಹಾಂ ಹಾಂ.
ನೀರು ತಂದು ಕೊಡ್ತಾರೆ, ಎಲ್ಲ ತಂದು ಕೊಡ್ತಾರೆ, ಊಟ ಪಾಟ ಎಲ್ಲ ನೋಡ್ಕೊಂಡು ಹೋಗ್ತಾರಪ್ಪ.
ಸ್ವಲ್ಪ ಸಣ್ಣ ಸಹಾಯ ಬಿಡ್ರಿ, ಇದೇನು ದೊಡ್ಡದು ಸಾಧನೆ ಅಲ್ಲ, ಒಂದು ಚಿಕ್ಕ ಸಹಾಯ ಇದೆ.
ಅಯ್ಯ ಚಲೋ ರೀ ಅಪ್ಪ, ಮಾಡೋದ ಚಲೋ.
ಸಾಧನೆ ಅಂತೂ ಅಲ್ಲ, ಕೈಲಾದಷ್ಟು ಕೈಲಾದಷ್ಟು ಸಹಾಯ ಮಾಡೋದಂತೂ ಅಷ್ಟೇ.
ಹಾಂ, ಸಹಾಯ ಮಾಡ್ಬೇಕು, ಕೈಲಾದಷ್ಟು ಮಾಡ್ಬೇಕು. ಮಾಡ್ಬೇಕು.
ಬರನ್ರಿ.
ಹಾಂ, ಬರ್ರಿ.
ಸೊ ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಇದ್ರೆ ಸ್ವಲ್ಪ ಭಾಳ ಜನಕ್ಕೆ ಶೇರ್ ಮಾಡಿರಿ, ಯಾಕಂದ್ರೆ ನಮ್ಮಿಂದ ಇನ್ನೊಬ್ರಿಗೆ ಸಹಾಯ ಆಗಲಿ. Okay guys, tata, bye bye.